ಈಗ ಸಂತೃಪ್ತಿ ಇದ್ದವರು ಈ ಕಾರ್ಯಾಗಾರದಿಂದ ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟರೆ ಹೌದು, ಒಂದು ಪಕ್ಷ ಏನಾದರೂ ಅವರಿಗೆ ಫಲ ಕಂಡಿಲ್ಲ ಅಂತ ಹೇಳಿದ್ರೆ ಅದನ್ನು ನೀಟಾಗಿ ಫಾಲೋ ಮಾಡಿಲ್ಲ ಅಂತನಾ ಹೇಗೆ?
ಮೇಡಮ್, ಫಲ ಕಂಡಿಲ್ಲ ಅಂತ ಹೇಳಲಿಕ್ಕೆ ಚಾನ್ಸೇ ಇಲ್ಲ ಮೇಡಮ್.
ಹ್ಞೂ ಹ್ಞೂ
ಈಗ ಹೇಗಿದೆ ಅಂತಂದರೆ, ನಾವೆಲ್ಲ ಹೇಳ್ಕೊಡ್ತೇವೆ A B C D Z ತನಕ.
ಹ್ಞೂ
ನೀವು ಎಲ್ಲೋ ಒಂದು ನಾಲ್ಕು ಲೆಟರ್ ಬರೆದಿಲ್ಲ, ನಾವು ಹೇಳ್ಕೊಟ್ಟಿದ್ದೀವಿ, ನೀವು ಬರೆದಿಲ್ಲ.
ಹ್ಞೂ ಹ್ಞೂ
ಟೂ ಪ್ಲಸ್ ಟು ಫೋರೇ ಮೇಡಮ್. ನೀವು ಮಾಡಿ, ನಾನು ಮಾಡಿ, ಅಥವಾ ಯಾವುದೇ ದೇಶದಲ್ಲಿ ಯಾರೇ ಮಾಡಲಿ, ಒಂದು ವೇಳೆ ಟೂ ಪ್ಲಸ್ ಟೂ ಮಾಡಿದೆ ಐದು ಬಂತು ಅಂತ ನನ್ನ ಹತ್ರ ಬಂದರೆ, I think ನಿಮಗೆ ಸ್ವಲ್ಪ ಎಲ್ಲ ಮ್ಯಾಥಮೆಟಿಕಲಿ ರಾಂಗ್ ಅಂತ ನೀವು ತಿಳ್ಕೊಳ್ಬೇಕಷ್ಟೇ.
ಹ್ಞೂ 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 ಹ್ಞೂ
ಬಟ್ ಎಲ್ಲರಿಗೂ ಸಿಗುತ್ತೆ ಮೇಡಮ್. ಇದು ಹೇಗಿದೆ ಅಂತಂದರೆ, ನಾನು ಕ್ಲಾಸಲ್ಲಿ ಹೇಳ್ಕೊಡ್ತೇನೆ, ಹಾಲು ಕಾಯಿಸ್ಬಿಟ್ಟು ಏನೋ ಹೆಪ್ಪಾಕಿ ಹೆಪ್ಪಾಕ್ತೀವಪ್ಪ, ಮಜ್ಜಿಗೆ ಆಗಿಲ್ಲ ಅಂತ ಹೇಳೋದು ನೀವು ನನಗೀಗ.
ಹ್ಞೂ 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 ಹ್ಞೂ
ಅಲ್ಲ ಗುರುಗಳೇ, ನಾನು ಎಷ್ಟೇ ಹೆಪ್ಪಾಕ್ತಿದ್ದೀನಿ ಮಜ್ಜಿಗೆನೇ ಆಗ್ತಾಯಿಲ್ಲ ನಮ್ಮ ಮನೆಯಲ್ಲಿ, ಏನೋ ನನ್ನ ರಾಶಿ ಸರಿ ಇಲ್ವೇನೋ, ನನ್ನ ಏನೋ ಹುಟ್ಟಿರೋ ಅಂಥ ಗಳಿಗೆ ಸರಿ ಇಲ್ವೇನೋ, ಅಥವಾ ನನ್ನ ಕರ್ಮ ಏನೋ.
ಹ್ಞೂ ಹ್ಞೂ ಹ್ಞೂ
ಅಲ್ಲ ಮೇಡಮ್, ಯಾರೇ ಹಾಕಲಿ ಹೆಪ್ಪಾಕಿದ್ರೆ ಮೊಸರಾಗುತ್ತಾ ಇಲ್ವೋ, ಮೊಸರು ಕಡಿದ್ರೆ ಬೆಣ್ಣೆ ಬರುತ್ತಾ ಇಲ್ವೋ, ಬೆಣ್ಣೆ ತುಪ್ಪ ಬರುತ್ತಾ ಇಲ್ವೋ, ಅದೇಗೆ ಮೇಡಮ್ ಬರಲ್ಲ ಅಂತ ಹೇಳಿದ್ರೆ?
ಹ್ಞೂ ಹ್ಞೂ ಹೌದು, ಖಂಡಿತ.
ಎಲ್ಲರಿಗೂ ಸಾಧ್ಯ, ಎಲ್ಲರೂ ಸರಿಯಾಗಿ ಮಾಡಿದಾಗ ಮಾತ್ರ.
ಹಾಂ
ಯಾಕೆ ಮೇಡಮ್ ಮಾರ್ವಾಡಿ ಮಾತ್ರ ಶ್ರೀಮಂತನಾಗ್ತಾನೆ? ಯೋಚನೆ ಮಾಡಿ.
ಹೌದು.
ನಾವು ಮಾರ್ವಾಡಿಗೂ ಇರೋದು ಎರಡೇ ಕೈಯೇ, ಎರಡೇ ಕಾಲೇ, ಒಂದೇ ತಲೆನೇ, ಎರಡೇ ಕಣ್ಣೆ, ಎಲ್ಲ ಸೇಮ್ ಟು ಸೇಮ್ ಅಲ್ವಾ?
ಹ್ಞೂ ಹ್ಞೂ
ನಾವು ನಾವು ಅವರು ಎಲ್ಲ ಒಂದೇ ಅಲ್ವಾ?
ಹ್ಞೂ
ಆಲೋಚನೆಗಳು ಬಿಟ್ಟು, ಸೊ ಮೈಂಡ್ ಸೆಟ್ ಬಿಟ್ಟು, ಸೊ ಹಾಗಾಗಿ ಕಲಿಬೇಕು.
ಹ್ಞೂ
ಕಲಿತಾಗ ಎಲ್ಲ ಸುಲಭ ಆಗ್ಬಿಡುತ್ತೆ, ಕಲಿದೇ ಇದ್ದಾಗ ಎಲ್ಲ ಕಷ್ಟವಾಗೇ ಇರುತ್ತೆ.
ಹಾಂ ಹಾಂ ಕೆಲವೊಂದು ರಿಜಿಡ್ ಮೆಂಟ್ಯಾಲಿಟಿ ಇರುತ್ತೆ.
ಹ್ಞೂ ಹ್ಞೂ
ನೀವಾಗಲೇ ಹೇಳಿದ್ರಿ, ಬರುವಾಗಲೂ ನಾವೇನು ತೊಗೊಬಂದಿಲ್ಲ, ಹೋಗುವಾಗಲೂ ಏನೂ ತೊಗೊಂಡು ಹೋಗಲ್ಲ, ಈಗ ನಾವು ಬಂದಿರೋದು ಬಾಡಿಗೆ ಮನೆ ಅಂತ ಹೇಳಿ. ಇಂಥ ಸಂದರ್ಭದಲ್ಲಿ ಹೇಗಿದ್ರೇನು, ಮುಂದಿನ ನಮಗೇನು ಗೊತ್ತಿಲ್ಲ, ಹಿಂದೆ ನಾವೇನಾಗಿದ್ವಿ ಗೊತ್ತಿಲ್ಲ, ನಾವು ಬದುಕೋದೇ ಹೀಗೆ. ಈ ಮೈಂಡ್ಸೆಟ್ಟಿಗೆ ಏನು ಹೇಳ್ತೀರಿ?
ಸೊ ಅದು ಒಂದು ಸಿ ತಪ್ಪು ಕಲ್ಪನೆ ಇದೆ. ಬರುವಾಗಲೂ ನಾವು ತೆಗೆದುಕೊಂಡು ಬಂದಿದ್ದೇವೆ, ಹೋಗ್ಬೇಕಂತಂದ್ರೂ ತೆಗೆದುಕೊಂಡೇ ಹೋಗ್ತೇವೆ.
ಹ್ಞೂ ಹ್ಞೂ
ಸಿ ಬರುವಾಗ ಬರೀ ಕೈಯಲ್ಲಿ ಬಂದಿಲ್ಲ ಮೇಡಮ್, ಕರ್ಮ ಮತ್ತು ಪುಣ್ಯದ ಬ್ಯಾಲೆನ್ಸಲ್ಲಿ ಬರ್ತೇವೆ.
ಹ್ಞೂ ಹ್ಞೂ ಹ್ಞೂ
ಹೋಗ್ಬೇಕಂದ್ರೂ ಪುಣ್ಯ ಮತ್ತು ಕರ್ಮದ ಬ್ಯಾಲೆನ್ಸ್ ಜೊತೆ ಹೋಗ್ತೇವೆ.
ಹ್ಞೂ
ನೀವು ಬರೀ ಕೈನ ನೋಡ್ತಿದ್ದೀರಾ, ಬರೀ ಕೈಯಲ್ಲಿ ಬಂದ ಅಂತೇಳಿ.
ಹ್ಞೂ
ಇಲ್ಲಿ ಫಿಸಿಕಲಿ ಏನೋ ಒಂದು ತೆಗೆದುಕೊಂಡು ಹೋಗೋದಕ್ಕಾಗಲ್ಲ ನೋಡಿ, ಈಗ ತೆಗೆದುಕೊಂಡು ಹೋಗೋದಕ್ಕಾಗಲ್ಲ.
ಹ್ಞೂ ಹ್ಞೂ
ಬಟ್ ನನ್ನ ಕರ್ಮನ ತೆಗೆದುಕೊಂಡು ಹೋಗ್ಬೋದು. ಕರ್ಮ ಅನ್ನೋದು ಕ್ವಾಂಟಮಲ್ಲಿದೆ, ಕಾಣಿಸೋದಿಲ್ಲ.
ಹ್ಞೂ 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 ಅನುಭವ ಅದು.
ಈಗ ಪ್ರೀತಿ ಅಂತ ಹೇಳ್ತೀವಿ, ತೋರಿಸಿ ನನಗೆ ಪ್ರೀತಿನ, ಕಾಣಿಸಲ್ವಲ್ಲ, ಅನುಭವ ಅಲ್ವಾ?
ಹ್ಞೂ ಹ್ಞೂ
ಅದೇ ರೀತಿಯೇ ಕರ್ಮ ಮತ್ತು ಪುಣ್ಯ ಎಲ್ಲರೂ ತೆಗೆದುಕೊಂಡೇ ಬರೋದು, ಎಲ್ಲರೂ ತೆಗೆದುಕೊಂಡೇ ವಾಪಸ್ ಹೋಗೋದು.
ಹ್ಞೂ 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 ಹ್ಞೂ
ಅದಕ್ಕೆ ಗೊತ್ತಿರಬೇಕು, ಪುಣ್ಯವನ್ನು ತೆಗೆದುಕೊಂಡು ಹೋಗೋರಾಗಬೇಕೇ ಹೊರತು ಕರ್ಮಗಳನ್ನಲ್ಲ.
ಹ್ಞೂ ಈ ಈ ದಿನಮಾನದಲ್ಲಿ ಕೆಲವೊಬ್ಬರು ಈ ಥರದ್ದೆಲ್ಲ ಪಾಪ ಪುಣ್ಯ ಕರ್ಮದ ಅರಿವಿರೋರು ಲಂಚ ಬೇಡ ಅಂದ್ರೂ ಕೊಡೋರು ಇರ್ತಾರೆ. ಇವತ್ತಿನ ಪರಿಸ್ಥಿತಿ ಹೆಂಗಿದೆ? ನಿಯತ್ತಾಗಿ ಒಂದು ಸರ್ಕಾರಿ ಅಧಿಕಾರಿ ಆಗಿರ್ಬೇಕಂದ್ರೂ ಈ ಪರಿಸ್ಥಿತಿ ಒಳಗೆ ಬೇಡ ಅಂದ್ರೂ ತಂದಿಡೋರು ಇರ್ತಾರೆ. ಇಂಥ ಪರಿಸ್ಥಿತಿನ ಹೇಗೆ ಹೊರಗಡೆ ಬರೋದು ಅಂತ ಹೇಳಿ?
I think pretty much ಅದು ಒನ್ ಪರ್ಸೆಂಟ್ ಅಂದ್ಕೊಳ್ತೇನೆ.
ಹ್ಞೂ
ಯಾರೂ ಇಲ್ಲ ಅಂತಂದ್ರೂ ಬಂದು ಟೇಬಲ್ ಮೇಲೆ ಇಡುವಂಥದ್ದು ತುಂಬ ತುಂಬ ಕಡಿಮೆ ಆಗಿರುತ್ತೆ.
ಹ್ಞೂ
So that is okay, but ninety nine percent ನಾವು ಏನೋ ಡಿಮಾಂಡ್ ಮಾಡಿ ತೆಗೆದುಕೊಳ್ಳೋದೇ ಇರುತ್ತೆ, ಅದನ್ನು ಅವಾಯ್ಡ್ ಮಾಡೋಣ.
ಹ್ಞೂ ಹ್ಞೂ ಹ್ಞೂ
ಎರಡನೇದು, ಯಾರೋ ಬಂದು ಕೊಟ್ಟರು ಅಂದ್ಕೊಳ್ಳಿ, ನನಗೆ ಬೇಡ ಅಂತಂದರೆ ಅದು ನಿಮ್ಮದೇ ಆಗುತ್ತೆ ತಾನೇ.
ಹ್ಞೂ
ಈಗ ಸಪೋಸ್ ನೀವು ಬಂದು ನನ್ನ ಬೈತೀರಾ ಅಂದ್ಕೊಳ್ಳೋಣ, ನೀವೇನೋ ಕೆಟ್ಟ ಮಾತಲ್ಲಿ ಬೈತೀರಪ್ಪ, ನಾನು ಅದನ್ನು ತೆಗೆದುಕೊಳ್ಳೋದಿಲ್ಲ.
ಹ್ಞೂ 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 ಹ್ಞೂ
ಈ ಬೈಗಳು ಯಾರಿಗಾಯ್ತು ಈಗ?
ಹ್ಞೂ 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 ಹೌದು.
ನಂದಲ್ವಲ್ಲ. ಈಗ ನೀವು ಕೊಟ್ಟರೆ ನಾನು ತೆಗೆದುಕೊಂಡಿಲ್ಲ. ಸೊ ಹಾಗಾಗಿ ನನಗೊಂದು ವೇಳೆ ಕೊಟ್ಟರು ಅಪ್ಪ ನನಗೆ ಫೀಸ್ ಇದೆಯಪ್ಪ, ನನಗೆ ಬೇಡಪ್ಪ.
ಹ್ಞೂ ಹ್ಞೂ ಹೌದೌದೌದು.
ತುಂಬ ಜನ ಇದ್ದಾರೆ ಮೇಡಮ್ ಆ ರೀತಿ ದಕ್ಷ ಅಧಿಕಾರಿಗಳು, ಒಳ್ಳೆಯ ವ್ಯಕ್ತಿಗಳು ಸಮಾಜದಲ್ಲಿ ತುಂಬ ತುಂಬ ಜನ ಇದ್ದಾರೆ.
ಹ್ಞೂ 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 ಹ್ಞೂ
ಅವರಾಗೆಲ್ಲ ಮಾಡೋದಿಲ್ಲ. ಏಯ್ this is my fees, that's about it, ನನಗೆ ಕಪ್ಪ ಹೆಚ್ಚು ಕೊಡ್ತಿದ್ಯಾ, ನಿಮ್ಮ ಫ್ಯಾಮಿಲಿಗೆ ಕೊಡು, ನಿಂದದು ದುಡ್ಡು ಅಂತಂತ ಹೇಳೋರಿದ್ದಾರೆ.
ಹ್ಞೂ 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 ಹ್ಞೂ.
ಆ ರೀತಿ ಮಾಡಬೇಕಷ್ಟೆ.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.